ಏ ಸೀತೆ, ಎಲ್ಲಿದ್ದೀನಿ ಹುಡುಕೆ
ಅಂತ.
ಉಪ್ಪರಿಗೆ ಮ್ಯಾಲಿಂದ ಕೆಳಗ್ ನೋಡಿದ್ರ ಕೆಳಗ ಜುಳು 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 ಅಂತ ಹರಿಯೋ ಹೊಳಿ ಇತ್ತು.
ಹಾ ಹಾ ಹಾ, ಹೊಳಿ ದಂಡಿ ಮ್ಯಾಲ ನಾವಿಬ್ರು ಸೇರ್ತಿದ್ವಿ. ಅಲ್ಲಿ ಒಂದು ಪಾರಿಜಾತದ ಗಿಡ ಇತ್ತು. ಆ ಪಾರಿಜಾತದ ಗಿಡದ ಮೇಲೆ ನಾನು ಹೂ ಹರಿತಿದ್ದೆ. ನೀ ಕೂಗ್ತಿದ್ದಲ್ಲ ಕೆಳಗ್ ನಿಂತ್ಕೊಂಡು, ಏ ಪಾರಿ ಹೂ ಕೊಡೆ, ಏ ಪಾರವ್ವ ಹೂ ಕೊಡೆ, ಏ ಪಾರ್ವತಿ ದೇವಿ ಹೂ ಕೊಡೆ, ಹಂಗ ಬಾ ಹಾದಿಗೆ. ನೆನಪಾಯ್ತ ನಿಂಗ?
ನೆನಪಾತು. ಹೊಳಿ ದಂಡಿ, ದಂಡಿ ಮೇಲೆ ಪಾರಿಜಾತ, ನೀನು ನಮ್ ಸಾರಥಿ ಮಗಳು ಪಾರ್ವತಿ.
ನಮ್ಮವ್ವ ಸುಬ್ಬಿ ಆಕಿ ಹಾಲು ಹೇಂಗ ಉಬ್ಬಿದ್ವು ನೋಡು.
ಅಲ್ಲ, ಅವಾಗ ನಿನ್ ಹಲ್ಲು ಉಬ್ಬ ಇದ್ವಲ್ಲ, ಅದಕ್ಕೇನೆ ಮಾಡ್ದಿ?
ಹಾ ಹಾ ಹಾ, ನಾನು ಅರಿ ಹೋತಂಗ ಪಟ ಪಟ ಅಂತ ಮಾತಾಡ್ತಿದ್ನ್ಯಾ. ಅದಕ್ಕೆ ತಲೆ ಕೆಟ್ಟ ನನ್ನ ಗಂಡ ಬಡ್ದು ಬಡ್ದು ಉಪ್ಪೆಲ್ಲ ಮುಂದಿದ್ವ, ಅವನ್ನ ಹಿಂದ್ ಹೋಗ್ಸಿದ.
ಗಂಡ ಅಂದ್ರೆ ಹಿಂಗಿರ್ಬೇಕು ನೋಡು, ಹೊಡೆದಂಗೂ ಆತು ತಿದ್ದದಂಗೂ ಆತು. ಏ ಪಾರ್ವತಿ, ಇಲ್ಲಿ ಬಾರೆ, ಇಲ್ಲಿ ಬೆಳಕಿನ ಕೆಳಗೆ ನಿಂತ್ಕೊ.
ಹಾ,
ನೀ ನಮ್ ಪಾರ್ವತಿನೇ ಅಲ್ಲ.
ಏನಂದಿ?
ಅಲ್ಲ, ಅಷ್ಟೊಂದು ಬದಲಾಗಿದೆಯಾ ಅಂತ.
ಹಾ ಹೌದು.
ಬಾರೆ ಇಲ್ಲಿ, ಇಲ್ಲಿ ಕೂಡ. ಏ ಪಾರ್ವತಿ, ಆ ಪಾರಿಜಾತದ ಮರ ಇನ್ನೂ ಇದೇನೆ?
ಹಾ
ಅದರಲ್ಲಿ ಇನ್ನು ಹೂ ಬಿಡತ್ತಾ?
ಹಾ, ಬಿಡ್ತಾವಲ್ಲ. ಇವ ಹೂವು.
ಅಯ್ಯೋ, ಈ ಹೂ ಎಲ್ಲ ಮಂಚದ ಮೇಲೆ ಯಾಕವ್ವ ಚೆಲ್ಲಿದಿ? ನನ್ನ ಗಂಡ ಬಂದು ಹೂ ಎಲ್ಲ ಯಾರು ಕೊಟ್ಟದ್ದು ಅಂತ ಕೇಳಿದ್ರೆ ಏನೇ ಹೇಳಿ ನಾನು?
ಅಯ್ಯ, ಅಷ್ಟೇ ದಿಗಿಲ್ ಬೀಳ್ತಿದಿ. ನನ್ ಗೆಳತಿ ಪಾರ್ವತಿ ಬಂದಿದ್ಲು, ತಂದು ಕೊಟ್ಲು ಅಂದ್ರ ನಿನ್ ಗಂಡ ಏನಾರ ಅಂತಾನೇನೋ?
ಗಂಡಸಿನ ಮನಸ್ಸು ಹಾವಿನ ಹುತ್ತ ಇದ್ದಂಗ, ಒಮ್ಮೆ ಹುಳ ಒಳ ಹೊಕ್ರ ಹೊರಗ್ ಬರೋದು ಕಷ್ಟ.
ಬೆಂಕ್ಯಾಗ ಹಾರಿ ದಾಟಿ ಬಂದಂತ ಸೀತಿ ನೀನು, ಮಹಾಪತಿವ್ರತಿ. ರಾಮಗ ಇನ್ನೂ ನಿನ್ ಮೇಲೆ ಅನುಮಾನನ?
ಅಗ್ನಿಯು ಗಂಡಸೆ, ಪರಪುರುಷನ ತೋಳಿಗೆ ನೀನಾಗೆ ಹೋಗಿ ಯಾಕೆ ಬಿದ್ದೆ ಅಂತ ನನ್ನ ಗಂಡ ನನ್ನಿನ್ನೂ ಕೇಳಿಲ್ಲ, ನನ್ನ ಪುಣ್ಯ.
ರಾವಣ ಸತ್ರು ಅವನ ಭೂತ ಇನ್ನೂ ರಾಮನ್ನ ಕಾಡ್ತೈತಿ ಅನ್ನು. ಹಾ, ಒಂದು ಮಾತು ಕೇಳಬೇಕು ಅಂತ ಎದೆ ಬಿಚ್ಚಿ ಹೇಳ್ತೀಯಲ್ಲ, ನಿನಗಾಗಿ ಸತ್ನಲ್ಲ ರಾವಣ, ಯಾಕ ಅಂತ ಒಮ್ಮೆಲೆ ವಿಚಾರ ಮಾಡಿದಿ?
ರಾಮ ಜಪ ಮಾಡ್ಕೋತ ಕುಂತ ನಾನು ರಾವಣನ ಬಗ್ಗೆ ಯಾಕೆ ವಿಚಾರ ಮಾಡಿ ಹೇಳು?
ಅವ ನಿನ್ನ ಸಲುವಾಗಿ ಹೆಂಡತಿ ಕಳ್ಕೊಂಡ, ಮಕ್ಕಳನ್ನ ಕಳ್ಕೊಂಡ, ತಮ್ಮಂದರನ್ನ ಕಳ್ಕೊಂಡ, ರಾಜ್ಯಕೋಶ ಕಳ್ಕೊಂಡ, ಕೊನೆಗೆ ತನ್ನ ಜೀವನ ಕಳ್ಕೊಂಡ. ಇಷ್ಟೆಲ್ಲ ಆದ್ಮೇಲೂ ನೀ ಸಿಕ್ಕಿದ್ರ ನಡೀತಿತ್ತು. ಆದ್ರ ಇದ್ದದ್ದು ಸಿಗಲಿಲ್ಲ, ಇಲ್ಲಾರ್ದು ದಕ್ಕಲಿಲ್ಲ. ಸೀತೆ ಸಿಗಲಿಲ್ಲ, ಮಂಡೋದರಿ ದಕ್ಕಲಿಲ್ಲ. ಪಾಪ ಪಾಪ ಅನ್ನಿಸ್ತದ ಅವ್ನು ನೆನೆಸ್ಕೊಂಡ್ರೆ.
ಪಾಪಿ ಅವ, ಅಂಥವ್ರಿಗೆ ಪಾಪ ಅನ್ನಬಾರ್ದು.
ಏನ್ ಮಾಡಿದ್ದವ? ನಿನ್ನ ಕಾಡಿದ್ನ, ಬೇಡಿದ್ನ, ಇಲ್ಲ ಬಲವಂತದಿಂದ ಕೂಡಿದ್ನ? ಹೇಳು, ಅವನೇ ನಿನ್ನನ್ನ ಬಲವಂತದಿಂದ ಕೂಡಿದ್ನ? ರಾಮನ ಕಾಟಕ್ಕಾಗಿ ಅಥವಾ ಅವನ ಹಠಕ್ಕೆ ಬಿದ್ದು ನಿನ್ನನ್ನ ಸೇರಿದ್ನ?
ಇಲ್ಲ, ಅವ ಹಂಗ ಮಾಡ್ಲಿಲ್ಲ.
ಮಾಡ್ಲಿಲ್ಲಲ್ಲ, ಯಾಕೆ ಹೇಳು? ಅವ ಗಂಡಸಿದ್ದ, ನಿಜವಾದ ಗಂಡಸು. ಹಾ, ನಿಜವಾದ ಗಂಡಸು. ಹೆಂಗಸು ಅಂದ್ರ ಕಾಮದ ಗೊಂಬೆ ಅಲ್ಲ ಅಂತ ತಿಳಿದವನು, ಹೆಣ್ಣು ಅಂದ್ರ ಆಟದ ಗೊಂಬೆ ಅಲ್ಲ ಅಂತ ತಿಳಿದವನು, ಹೆಣ್ಣು ಅಂದ್ರ ಹೆಣ್ಣು ಅಂತ ತಿಳಿದವನು.
ನಾನಿಲ್ಲೇ ಇದ್ರ ಅವನು ಅಲ್ಲಿ ನಿಂತು ಮಾತಾಡೋನು.
ಹಾ,
ನೀನು ಹುಲ್ಲು ಅಂತ ನಾನು ಅಂತಿದ್ರ ನೀನೇ ನನ್ನ ಎಲ್ಲ ಅಂತ ಅನ್ನೋನು.
ಅವ ನಿನ್ನ ಮುಟ್ಲಿಲ್ಲಲ್ಲ?
ದೀಪ ದೂರನೇ ಇತ್ತು, ಅಂಗಳದಾಗ ಬೆಳಕು ಮಾತ್ರ ಬಿತ್ತು.
ಬಿದ್ದ ಬೆಳಕನಾಗ ಏನ್ ಕಂಡು ಹೇಳೇನು?
ಚಿನ್ನದ ಗಿಂಡಿಯೊಳಗಿನ ಹಾಲು ಹಿಂಗ್ ಹಿಡಿದ್ರು ಚಲ್ತಾವು, ಹಂಗ ಬಿಟ್ರ ಮಳತಾವು.
ಇಷ್ಟು ಚಲುವೆ ಇದ್ದಿ ನೀನು. ಅಲ್ಲ, ರಾವಣ ಎಂಥ ಬಲಶಾಲಿ, ಅವ ಮನಸ್ಸು ಮಾಡಿದ್ರ ನಿನ್ ಮ್ಯಾಲ ಬೀಳಬಹುದಾಗಿತ್ತು. ನಾನಾಗಿದ್ರ ಮಿಂಚಿನ ಮೋಡ್ದ ಹಂಗ ಅವನ ಎದೆ ಮ್ಯಾಲ ಬಿದ್ದು ಹೊರಳಾಡ್ತಿದ್ದೆ. ಅಲ್ಲ, ನಿಜ ಹೇಳು, ಅಂದ ಹಂಗ ಇಡೀ ನಾಡ್ನ್ಯಾಗ ನೀ ಒಬ್ಬಾಕಿನ ಅವನ ಕಂಡಕಿ. ನನಗೆ ಅವನ ಚಿತ್ರ ಬರೆದುಕೊಡು, ಅದನ್ನ ಇಟ್ಕೊಂಡು ನಾ ಪೂಜಾ ಮಾಡ್ತೀನಿ.
ಚಿತ್ರ?
ಹಾ, ಚಿತ್ರ. ನೀ ಒಬ್ಬಾಕಿನಲ್ಲ ಕಂಡತಿ, ಅದಕ್ಕೆ ಆ ಚಿತ್ರ ಬರೆದುಕೊಡು.
ನಾಳೆ ದರ್ಬಾರ್ ಹಾಲ್ಗೆ ಹೋಗೋಣಂತ.
ಹಾ,
ಅಲ್ಲಿ ರಾವಣನ ಆಳೆತ್ತರದ ಚಿತ್ರ ಉಂಟು ನೋಡಿ ಅಂತೆ.
ನನಗ ರಾಮ ಕಂಡ ರಾವಣ ಬೇಡ, ಸೀತೆ ಕಂಡ ರಾವಣ ಬೇಕು ನನಗ.
ನನಗ ಆ ಮುಖ ಎಲ್ಲ ಮಂಜು ಮಂಜಾಗೈತಲ್ಲವಾ?
ಮಂಜು ಮಂಜ ಬರಿಯೇ ತಾಯಿ, ಆ ಮಂಜು ಸೀಳ್ಕೊಂಡು ಚಂದನ ಚಂದ್ರಮ ಮೂಡಿ ಬರ್ತಾನ.
ನನಗ ಆ ಮುಖ ಎಲ್ಲ ಮೋಡ ಮೋಡಾಗೈತಿ.
ಮೋಡ ಮೋಡನ ಬರಿಯೇ ತಾಯಿ, ಚಂದನ ಚಂದ್ರಮ ಮೂಡಿ ಬರ್ತಾನಂತ.
ಏನ್ ಹಠಮಾರಿ ಹೆಂಗಸೆ ನೀನು? ರಾವಣನ ಬರೀಲಿಕ್ಕೆ ಹೋಗಿ ರೋಣಗಲ್ಲೇನಾದ್ರೂ ಬರ್ದ್ರೆ ನನ್ ತಪ್ಪಿಲ್ಲ ನೋಡು ಮತ್ತೆ.
ನೀನು ರೋಣಗಲ್ಲ ಬರಿಯೇ ತಾಯಿ, ಆದ್ರ ರಾವಣನಂಥ ರೋಣಗಲ್ಲ ಬರಿ.